ದೀಕ್ಷಾಗೆ ಹೇಗೆ ಆಫರ್ ಬಂದಿದ್ದು ಇದು?
ಆ, ನಾನು ರೀಲ್ಸ್ ಮಾಡ್ತಿದ್ದೆ, ಅದನ್ನ ನೋಡ್ಬಿಟ್ಟು ಡೈರೆಕ್ಟರ್ಸ್ ಅವ್ರು ಕಳ್ಸ್ಕೊಟ್ರು. ಆಮೇಲೆ ಮಾತಾಡಾದ್ಮೇಲೆ ಆಡಿಷನ್ ಬಾ ಅಂತಂದ್ರು, ಹೋದೆ, ಅಲ್ಲಿ ಸೆಲೆಕ್ಟ್ ಆದೆ.
ಓಕೆ, ಆಡಿಷನ್ ಅಲ್ಲಿ ಏನ್ ಮಾಡಿದ್ರಿ?
ಆಡಿಷನ್ ಅಲ್ಲಿ ಜ್ಞಾಪಕ ಇಲ್ಲ.
ಜ್ಞಾಪಕ ಇಲ್ಲ. ಏನ್ ಡೈಲಾಗ್ ಕೊಟ್ಟಿದ್ರಾ ಅಥವಾ ಡ್ಯಾನ್ಸ್ ಮಾಡಿದ್ರಾ, ಸಾಂಗ್ ಹಾಡಿದ್ರಾ?
ಡೈಲಾಗ್.
ಜ್ಞಾಪಕನೇ ಇಲ್ಲ. ಓಕೆ, ಇವಾಗ ಈ ಸಿನಿಮಾದಲ್ಲಿ ದೀಕ್ಷಾ ಏನ್ ಮಾಡಿರೋದು?
ಹೀರೋ ಹೀರೋಯಿನ್ ಮಗಳು ಪಾರ್ಟ್.
ಹೀರೋ ಹೀರೋಯಿನ್ ಮಗ್ಳು ಪಾರ್ಟ್. ಓಕೆ, ಏನ್ ಹೆಂಗಿರುತ್ತೆ ನಿನ್ ಕ್ಯಾರೆಕ್ಟರ್ ಇದ್ರಲ್ಲಿ?
ನನ್ನ ಕ್ಯಾರೆಕ್ಟರ್ ಬಂದು ನಾನು ಸುಮ್ಮನೆ ಅವ್ರ ಜೊತೆ ಆಟ ಆಡ್ತಿರ್ತೀನಿ. ಆ, ಅವತ್ತು ಡೈರೆಕ್ಟರ್ ಸರ್ ಡೈಲಾಗ್ ಎಲ್ಲ ಬರ್ದಿದ್ರು. ಆ, ಅವತ್ತು ನಂಗೆ ಫೀವರ್ ಇತ್ತು, ನಾನು ಅವಾಗ ಫಸ್ಟ್ ಸ್ಟ್ಯಾಂಡರ್ಡ್ ಇದ್ದೆ. ಅವಾಗ ನಾನು ನಾನು ಮಾಡಲ್ಲ, ನಾನು ದೊಡ್ಡವಳಾದ್ಮೇಲೆ ಡಾಕ್ಟರ್ ಆಗ್ತೀನಿ ಅಂತ ಅಂದ್ಬಿಟ್ಟಿದ್ದೆ. ಅದಕ್ಕೆ ಸುಮ್ಮನೆ ಆಟ ಆಡ್ಸೋ ಥರ ಮಾಡಿಸಿದ್ರು ಅಷ್ಟೇ.
ಅಷ್ಟೇ. ಸೊ ಡಾಕ್ಟರ್ ಆಗ್ಬೇಕು ಅಂತ ಫಿಕ್ಸ್ ಆಗಿದ್ದೀರಾ?
ಇಲ್ಲ,
ಆಕ್ಟರ್ ಆಗ್ಬೇಕಂತ ಫಿಕ್ಸ್ ಆಗಿದ್ದೀರಾ?
ಗೊತ್ತಿಲ್ಲ ಅಮ್ಮ ಏನ್ ಮಾಡ್ತಾರೆ ಅಂತ.
ಅಮ್ಮ ಹೇಳಿದ್ ಮಾಡೋದಾ ದೀಕ್ಷಾ?